ಿ ನನ್ನ ಆರಾಧ್ಯ ದೇವ ಗದಗ ಪಂಡಿತ ಪುಟ್ಟರಾಜ ಕವಿ ಕಲಾಯಿಗೆ ಸ್ಮರಿಸುತ್ತ ಇಂಥ ಒಂದು ಪವಿತ್ರವಾದ ವ್ಯಕ್ತಿಗೆ ನಮ್ಮನ್ನು ವೃತ್ತಿರಂಗಭೂಮಿ ಕಲಾಕರನ್ನ ಬೆಳ್ಳಿ ತೆರೆ ಮೇಲೆ ತೋರಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡತಕ್ಕಂಥ ಸಾಹಸವನ್ನು ಮಾಡಿರ್ತಕ್ಕಂಥ ನನ್ನ ಗುರುಗಳಾಗಿರ್ತಕ್ಕಂಥ ರಾಧಾಕ್ಷರ ಪದಕ್ಕೆ ಗುರುಗಳಿಗೆ ವಿಧಿಸುತ್ತ ಕನ್ನಡ ಚಿತ್ರರಂಗದಲ್ಲಿ ಬಹಳಷ್ಟು ಜನ ತಾಂತ್ರಿಕ ವರ್ಗದವರಾಯಿತು ಆ ಪ್ರತಿಯೊಬ್ಬರನ್ನು ಕೂಡ ಒಂದು ಮೇಲ್ಮಟ್ಟಕ್ಕೆ ತಂದು ಅವರ ಬದುಕನ್ನು ಉತ್ತಮ ರೀತಿಯ ಅನಾವರಣ ಮಾಡತಕ್ಕಂತ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಮಾಧ್ಯಮಿತರೂ ನಾನು ಹೃದಯಪೂರ್ವಕವನ್ನು ಅರ್ಪಿಸ್ತಾ ಇದ್ದೀನಿ ಇದನ್ನು ಸ್ವೀಕರಿಸಿ ಆಶೀರ್ವದಿಸಿ ನಾನು ವೃತ್ತಿರಂಗಭೂಮಿ ಕಲಾವಿದ ನನ್ನ ಮೂರನೇ ತಲೆಮಾರು ವೃತ್ತಿರಂಗಭೂಮಿನಲ್ಲಿ ನಡೀತಾ ಇರೋದು ನನ್ನ ತಾತನವರು ನನ್ನ ತಂದೆ ಇಡೀ ನನ್ನ ಕುಟುಂಬವೇ ನಾವು ವೃತ್ತಿರಂಗಭೂಮಿ ನಾಟಕ ಕಂಪನಿ ಕಲಾವಿದರು ಇದರಲ್ಲೇ ಬದುಕನ್ನು ಕಟ್ಟಿಕೊಂಡು ಇದರಲ್ಲೇ ಬದುಕನ್ನು ನಡೆಸ್ತಾ ಇರ್ತಕ್ಕಂಥವ್ರು ನಾವು ಸೊ ಇಂಥವ್ರನ್ನ ಗುರು ಒಂದು ಸಿನಿಮಾದಲ್ಲಿ ಆದರೂ ನಾನು ಕೂಡ ವಿಷ್ಣು ಅಭಿನಯ ಮಾಡ್ತಕ್ಕಂಥ ಸಂದರ್ಭ ನನಗೆ ನಾಟಕದ ಕಂಪ್ನಿಯಿಂದನೇ ನನಗೆ ಶುರುವಾಗಿತ್ತು ನನಗೆ ನನ್ನ ನಾಟಕದ ಕಂಪ್ನಿಯ ಗುರುಗಳು ನಾದೇ ನರಸಿಂಹಮೂರ್ತಿಗಳು ಅಂತ ಚಾಮರಾಜನಗರದವರು ಅವರು ಅವರು ಅವರೇ ನನಗೆ ನಿನ್ನ ಪಾತ್ರದಲ್ಲಿ ನಿನ್ನ ಅಭಿನಯ ನೀನು ಮಾಡ್ತಕ್ಕಂಥ ಹಾವ ಭಾವ ಎಲ್ಲ ವಿಷ್ಣುವರ್ಧನ್ ಅವರ ಹೋಲಿಕೆ ಆಗತ್ತೆ ನೀನು ಅದನ್ನು ಅನುಕರಣೆ ಮಾಡಿದರೆ ಇನ್ನೂ ಉತ್ತಮ ರೀತಿ ಮನೋರಂಜನೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಅವ್ರು ಹೇಳಿದಾಗ ಆ ನಾಟಕದಲ್ಲಿ ಬರ್ತಕ್ಕಂಥ ಕಥಾನಾಯಕನ ಪಾತ್ರ ಆ ಪಾತ್ರವನ್ನ ವಿಷ್ಣುವರ್ಧನ್ ಅವರ ಶೈಲಿಯಲ್ಲಿ ಮಾಡಿದ್ರೆ ಅದಕ್ಕೆ ಹೆಚ್ಚಿನ ಮೆರುಗು ಸಿಗತ್ತೆ ನೀನು ಅದರ ಕಡೆ ಗಮನ ಅಂತ ಹೇಳಿದಾಗಿದ್ದ ನಾನು ವಿಷ್ಣುಜಿಯವರ ಅಭಿನಯವನ್ನ ಅದರ ಕಡೆ ಗಮನ ಕೊಡಕ್ಕೆ ಶುರು ಮಾಡಿದೆ ಪ್ರತಿಯೊಂದು ನಾಟಕದಲ್ಲೂ ಕೂಡ ಆ ಕಥಾನಾಯಕನ ಪಾತ್ರವನ್ನ ವಿಷ್ಣುವರ್ಧನ್ ಮಾಡದಿರೋ ಪಾತ್ರಗಳವಲ್ಲ ನಮ್ಮ ವೃತ್ತಿರಂಗ್ ನಾಟಕದ ಕಂಪನಿಯ ಪಾತ್ರಗಳೆಲ್ಲ ವಿಷ್ಣುಜಿಯವರು ಮಾಡದಿರೋದು ಆ ಅದನ್ನು ಮಾಡಿದರೆ ನಿಮಗೆ ಹೆಚ್ಚಿನ ಮೆರುಗು ಸಿಗತ್ತ ಅಂತ ಹೇಳಿದ ಮೇಲೆ ನಾನು ಅದನ್ನು ಶುರು ಮಾಡಿದೆ ಅನುಕರಣೆ ಮಾಡೋದು ಸ್ವಲ್ಪ ನನ್ನತನ ಹೋಗುತ್ತಲ್ಲ ಗುರುಗಳಿದ್ದು ತಪ್ಪಾಗಲ್ಲವಾ ಅಂತಂದಾಗ ಅದೇ ಹೆಂಗೆ ಆಗುತ್ತೆ ಪ್ರಪಂಚವೇ ಬದುಕ್ತಾ ಇರೋದು ಅನುಕರಣೆಯಲ್ಲಿ ಕಣಯ್ಯ ನೀನು ಅನುಕರಣೆ ಮಾಡೋದು ಯಾವುದು ತಪ್ಪಲ್ಲ ಪ್ರತಿಯೊಬ್ಬರು ಅನುಕರಣೆಯಲ್ಲಿ ಜೀವನವನ್ನ ಕಟ್ಕೊಂಡು ಬರೋದಕ್ಕೆ ಸಾಧ್ಯ ಆಗಿದ್ದು ಅದರಲ್ಲಿ ಯಾರು ಉತ್ತಮ ರೀತಿಯಲ್ಲಿ ಗೌರವ ಮಾಡ್ಕೊಂಡು ಹೋಗ್ತಾರೆ ಅದಕ್ಕೆ ಯಶಸ್ಸು ಸಿಗ್ತಾ ಹೋಗುತ್ತೆ ಅದು ಮಾಡೋದಂತ ಏನು ತಪ್ಪಿಲ್ಲ ಅಂತ ಹೇಳಿದ ಮೇಲೆ ನಾನು ವಿಷ್ಣು ಅಭಿನಯಕ್ಕೆ ಹೆಚ್ಚಿನ ಒಂದು ಗಮನವನ್ನು ಕೊಡ್ತಾ ನಾಟಕದ ಕೊಬ್ಬರಿಯಲ್ಲಿ ಪಾತ್ರಗಳನ್ನ ಮಾಡ್ತಾ ಬಂದೆ ಗುರುಗಳು ಸುಮಾರು ಕಡೆ ನನ್ನ ನಾಟಕದಲ್ಲಿ ನೋಡ್ತಾ ಇದ್ರು ನನ್ನ ಉತ್ತರ ಕರ್ನಾಟಕದ ಹೆಚ್ಚಿನ ನಾಟಕದ ಪಾಪ್ಯುಲರಿಟಿ ಅಂದ್ರೆ ಚೆನ್ನಪ್ಪ ಚೆನ್ನೇಗೌಡ ಅಂತ ತಂದೆ ಮತ್ತು ಮಗನ ಪಾತ್ರ ಬರುತ್ತೆ ಆ ಪಾತ್ರವನ್ನು ಎರಡು ಶೈಲಿಯಲ್ಲಿ ಮಾಡ್ತಿದ್ದೆ ವಿಷ್ಣುವ ಶೈಲಿಯಲ್ಲಿ ತಂದೆ ಮತ್ತು ಮಗನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಅದು ತುಂಬ ನಮ್ಮ ಕಂಪ್ನಿಗಳಲ್ಲಿ ಹೆಚ್ಚಿನ ಒಂದು ಪ್ರಾಧಾನ್ಯತೆ ಬಂತು ಗುರುಗಳು ನಮಗೆಲ್ಲ ಕ್ಯಾಂಪಲ್ಲೂ ಬಂದು ಭೇಟಿ ಆಗ್ತಿದ್ರು ಆದ್ರೆ ಇವರು ನನಗೆ ಭೇಟಿ ನನಗೆ ಬಂದು ಭೇಟಿ ಆಗ್ತಿರ್ಲಿಲ್ಲ ನಾಟಕ ನೋಡ್ಕೊಂಡು ಹೇಳದ್ರು ಸುಮ್ಮನೆ ಎಲ್ಲ ಕಡೆ ಪರಿಚಯ ಆದಾಗ ಸಹಾಯಕ ಅಂತ ಹೇಳೋರು ಅಲ್ಲಿವರೆಗೂ ಸರ್ ಅವ್ರ ಪರಿಚಯ ಇಲ್ಲ ಇವ್ರು ಇತ್ತೀಚೆಗೆ ಈ ಚಿತ್ರದ ಅವರೇ ಗಮನದಲ್ಲಿ ಏನ್ ಬಂತು ಅವಾಗ ನನಗೆ ಫೋನ್ ಮಾಡಿ ಕರೆಸಿದ್ರು ಕರೆಸಿ ಕೂತ್ಕೊಂಡು ಮಾತಾಡಿದ್ರು ಮಾತಾಡಿ ಕಥೆ ಬಗ್ಗೆ ಎಲ್ಲ ಹೇಳಿದ್ರು ಮತ್ತೆ ಹೇಗೆ ಇದು ಮಾಡೋದು ಅಂದ್ರೆ ಇಲ್ಲಿ ವಿಷ್ಣುಜೀವರ ಜಿಯ ಅಭಿನಂದನ್ ಮಾಡೋಂತದ್ದಿಲ್ಲ ನೀವಾಗೆ ನಿಮ್ಮ ಪಾತ್ರವನ್ನ ಮಾಡಿ ಅಲ್ಲಿ ನೀವಾಗಿ ನಿಮ್ಮ ಪಾತ್ರವನ್ನು ಮಾಡಿದ್ರೆ ಅದಕ್ಕೆ ಮೇಲೆ ಬರುತ್ತೆ ಅದಾದ ಕೇಳಿದ್ವಿ ಅಂತ ಮಹಾನ್ ನಟರಿಗೆ ಉಸ್ಕರಾತಿ ಇಟ್ಟಿರೋ ಕತೆ ನಾನು ಮಾಡಿದ್ರೆ ಸರಿಯಾಗುತ್ತೆ ಗುರುಗಳೇ ಅಂತ ಹೇಳಿದಾಗ ಇಲ್ಲಲ್ಲ ಇದ್ರಲ್ಲಿ ಒಂದು ಬದಲಾವಣೆಗಳನ್ನು ಕೂಡ ಮಾಡಿದೀನಿ ಅವರ ಸವಿ ನೆನಪನ್ನ ಜನಗಳಿಗೆ ನಾವು ಉಣಿಸತಕ್ಕಂಥ ಕೆಲಸವನ್ನು ಮಾಡೋಣ ಮನೋರಂಜನಾ ಕ್ಷೇತ್ರದಲ್ಲಿ ಇದೀವಿ ಬಂದಾಗ ಒಂದು ಆರೋಗ್ಯಕರವಾದ ಮನೋರಂಜನೆ ಕೊಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನು ಮಾಡ್ತಾ ಇದ್ದೀನಿ ಅವರ ಹೆಸರಿಗೆ ಒಂದು ಗೌರವ ತರತಕ್ಕಂಥ ಕೆಲಸವನ್ನು ಮಾಡೋಣ ಅಲ್ಲಿ ಯಾವುದೇ ರೀತಿಯಲ್ಲಿ ಅವರ ಗೌರವಕ್ಕೆ ಆತ್ಮ ಗೌರವಕ್ಕೆ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಬರೋ ರೀತಿಯಲ್ಲಿ ಕಥೆಯನ್ನ ಅವರು ನಿರ್ಮಾಣ ಮಾಡಿದ್ರು ಹಾಗಾಗಿ ಸಂತೋಷವಾಗಿ ನಾವು ಅದನ್ನ ಒಪ್ಕೊಂಡ್ವಿ ಯಾಕಂದ್ರೆ ನಾನು ನನ್ನ ವೃತ್ತಿಯಲ್ಲಿ ವಿಷ್ಣುಜಿಯವರ ಗೌರವಕ್ಕೆ ಎಲ್ಲೂ ಧಕ್ಕೆ ಬರೋದ್ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದೀನಿ ಇದುವರೆಗೂ ಕೂಡ ಎಲ್ಲೇ ಆದ್ರೂ ಕೂಡ ಒಂದು ಆರ್ಕೆಸ್ಟ್ರದಲ್ಲಿ ನಾನು ಹೋಗ್ಲಿ ಅಥವಾ ಡ್ರಾಮದಲ್ಲಿ ಹೋಗ್ಲಿ ವಿಷ್ಣುಜಿಯವರ ವ್ಯಕ್ತಿತ್ವಕ್ಕೆ ಧಕ್ಕೆ ಬರೋದ್ ರೀತಿಯ ಸಂಭಾಷಣೆಗಳು ಕೂಡ ನಮ್ಮ ನಾಟಕದ ಅನೇಕ ಸಂಭಾಷಣೆಗಳು ಕೂಡ ನಾನು ಬದಲಾಯಿಸ್ಕೊಂಡು ಆ ಪಾತ್ರವನ್ನು ಮಾಡ್ಕೊಂಡು ಹೋಗ್ತಾ ಅಂತ ಒಂದು ಅವಕಾಶ ಇದರಲ್ಲಿ ಕೊಟ್ಟು ಕತೆ ಹೇಳಿದ್ರು ಕತೆ ಹೇಳಿದಾಗ ಬಹಳ ಸಂತೋಷ ಅನ್ನಿಸ್ತು ನಮ್ಮಂತ ರಂಗಭೂಮಿ ಕಲಾವಿದ್ರೂ ಕೂಡ ಕರೆಸಿ ಅವ್ರ ಒಂದು ಉತ್ತಮವಾದಂತ ಕಾಯಕವನ್ನು ಮಾಡಿಸಿದ ಅಂತ ಹೇಳ್ಬಿಟ್ಟು ಸಂತೋಷ ಒಪ್ಕೊಂಡೆ ಒಪ್ಕೊಂಡು ಗುರುಗಳ ಜೊತೆ ನಾವು ಕೆಲಸ ಮಾಡ್ಕೊಂಡ್ ಬಂದ್ವಿ ಇದೆಲ್ಲ ಏನೇ ಯಶಸ್ಸು ಏನೇ ಕೀರ್ತಿ ಸಿಕ್ಕರು ಅವ್ರಿಗೆ ಆದ್ರೆ ಇವ್ರದೊಂದು ವಿಶೇಷತೆ ಏನಂದ್ರೆ ನಮ್ಮ ಈ ಚಿತ್ರದಲ್ಲಿ ಯಾರು ಮುಖ್ಯಸ್ಥರು ಅನ್ನೋ ರೀತಿ ನಮ್ಮ ಚಿತ್ರದಲ್ಲಿ ಚಿತ್ರವೇ ಅದಕ್ಕೊಬ್ಬ ಅದ್ಭುತವಾದಂತ ಹೀರೋ ಅಂತ ಮಾಡಿದ್ದಾರೆ ಚಿತ್ರದಲ್ಲಿ ನಾವೆಲ್ಲ ಪಾತ್ರಧಾರಿಗಳು ಮಾತ್ರ ಚಿತ್ರವೇ ಒಂದು ಅದ್ಭುತವಾದಂತ ಹೀರೋ ಇಲ್ಲಿ ಹೀರೋ ವಿಲನ್ ಅಂತಕ್ಕಂಥ ಯಾವುದು ಏರಿಳತೆಗಳನ್ನು ಇಟ್ಟಿಲ್ಲ ಎಲ್ಲರಿಗೂ ಸರಿಸಮಾನ ರೀತಿಯಲ್ಲಿ ನೋಡಿಕೊಂಡು ಅವರವರ ಪಾತ್ರವನ್ನು ಅಚ್ಚುಕಟ್ಟ ಮಾಡೋ ರೀತಿಯಲ್ಲಿ ಒಂದು ಅದ್ಭುತವಾದ ಕಥೆನ ಹೇಳಿದ್ರು ಗುರುಗಳು ಬಹಳ ಚೆನ್ನಾಗಿ ಮೂಡ್ ಬಂದಿದೆ ಅನ್ಕೊಂಡಿದ್ವಿ ಈಗ ಹೇಳಿದ್ರು ವಿಷ್ಣು ಬಗ್ಗೆ ನಾನು ಬಹುಶಃ ಇದನ್ನ ಉತ್ಪ್ರೇಕ್ಷ ಯಾರು ಅನ್ಕೋಬೇಡಿ ನಾನು ವಿಷ್ಣು ಜೀವರ ಪಾತ್ರ ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ ಹಳ್ಳಿ ಹಳ್ಳಿಗಳೆಲ್ಲ ನಾನು ಹೋಗ್ಬಂದಿನಿ ನಾವು ಈ ಭಾಗ ಅಷ್ಟೇ ಅಲ್ಲ ಬೀದರ್ ಉತ್ತರ ಕನ್ನಡ ಕರ್ನಾಟಕ ನಮ್ಮ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹಳ್ಳಿಗಳಿರುತ್ತೆ ಅಲ್ಲೆಲ್ಲ ಕಾರ್ಯಕ್ರಮಕ್ಕೆ ಹೋಗ್ತೀವಿ ವಿಷ್ಣು ಜೀವರಲ್ಲ ಬರೀ ಸ್ಕ್ರೀನ್ ಅಲ್ಲೇ ನೋಡಿ ಅವರ ಅಭಿಮಾನಿಗಳಾದಂತೂ ಬಹಳಷ್ಟು ಜನ ಇದ್ದಾರೆ ಬೆಂಗಳೂರು ಗೊತ್ತಿಲ್ಲ ಅವ್ರಿಗೆ ಎಲ್ಲಿ ಏನಂತ ಗೊತ್ತಿಲ್ಲ ಬರೀ ಸ್ಕ್ರೀನ್ ಅಲ್ಲಿ ನೋಡಿ ಅವ್ರನ್ನ ಆರಾಧಿಸ್ತಕ್ಕಂತ ಅನೇಕ ಅಭಿಮಾನಿಗಳಿದ್ದಾರೆ ಆ ಸಂತೋಷ ನಾವು ಅನುಭವಿಸಿದ್ವಿ ಅಂತ ಹೋದಾಗ ಅವರು ಅವ್ರಿಗೆ ಕೊಡ್ತಕ್ಕಂತ ಗೌರವ ಏನು ಅವ್ರ ಮೇಲೆ ಎಂತ ಪ್ರೀತಿ ಇಟ್ಟಿದ್ದಾರೆ ಈ ಕ್ಷಣಕ್ಕೂ ಕೂಡ ನಡೀತಾ ಇದೆ ನಿಜವಲ್ಲ ಅದೊಂದು ಪ್ರವಾಳ ಅಂತ ಅನ್ಕೋಬಹುದು ನಾವು ಈ ರಂಗ ಹುಟ್ಟಿದಂತ ಮಹಾನ್ ಚೇತನ ಅವರು ಆ ಅವರು ತಮ್ಮ ಖಾಸಗಿ ಜೀವನ ಚಿತ್ರರಂಗದ ಜೀವನ ಎರಡನ್ನೂ ಬಹಳ ಅಹ್ ಪ್ರಾಂಜಲ ಬಂದಿದ್ದಕ್ಕೆ ಈಗಲೂ ಕೂಡ ಅವ್ರ ಬಗ್ಗೆ ಬಹಳಷ್ಟು ಗೌರವನ ಎಲ್ಲ ಕಡೆಗೂ ಇಟ್ಕೊಂಡಿದ್ದಾರೆ ಅಂತ ಒಂದು ಅವರ ಸಬೆ ನೆನಪ ನನ್ನಿಂದ ದೈವವೇ ಸುಯೋಗಿಸ್ಕೊಟ್ಟಿದ್ದು ಉದ್ದೇಶ ಪೂರ್ವ ಆಗಿದ್ದಲ್ಲ ದೈವ ಒದಗಿಸ್ಕೊಟ್ಟಿದ್ದು ನಮ್ಗೆ ಅದನ್ನ ಗೌರವ ಮಾಡ್ಕೊಂಡು ಬರ್ತಾ ಇದೀವಿ ಈ ಚಿತ್ರಕ್ಕೆ ನಿಮ್ಮೆಲ್ಲರ ಸಹಕಾರದಿಂದ ಇದೊಂದು ವಿಶೇಷವಾಗಿ ವಿಶಿಷ್ಟವಾಗಿ ಮಾಡಿದ್ದಾರೆ ದಯಮಾಡಿ ಇದ್ರ ಬಗ್ಗೆ ನಿಮ್ಮ ಪ್ರೀತಿನ ಇದ್ರ ಮುಖಾಂತರ ತೋರಿಸಿ ನಮ್ಮ ಚಿತ್ರಕ್ಕೆ ಯಶಸ್ಸು ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಎಲ್ಲರೂ ಎಲ್ರೂ ಹೊರತಿ ಅವ್ರ ಹೆಸರು ಜಯಶ್ರೀ ಅಂತ ಗೊತ್ತಿರಲಿಲ್ಲ ಎಲ್ಲರೂ ಕೂಡ ಹೆಸರಿನ ಜೊತೆಗೆ ಪ್ರೀತಿ ಹೋಗಿ ಸೇರಿಸ್ಕೊಡ್ತಾರೆ ಆದರೆ ಅವರು ಅವರ ಶ್ರೀಮತಿಯವರ ಹೆಸರು ಜಯಶ್ರೀ ಆಮೇಲೆ ಜೊತೆಗೆ ರಾಜನ್ನು ಸೇರಿಸ್ಕೊಂಡು ಜಯಶ್ರೀ ರಾಜ ವೃತ್ತಿ ರಂಗಭೂಮಿಯಲ್ಲಿ ನಿರಂತರವಾದ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ ಅವರು ಸೊ ಅದು ಮೊದಲನೇದು ಸೊ ಎರಡನೇದು ಪ್ರದೀಪ್ ಶಾಸ್ತ್ರಿ ನಾನು ಬಹಳ ವರ್ಷಗಳೇ ನೋಡ್ಕೊಂಡು ಬಂದಿದ್ದೆ ಸರಿ ಈ ಕತೆಗೆ ಚಾಮಯ್ಯನ ಪಾತ್ರಕ್ಕೆ ಒಂದು ಎರಡು ಶೇಡ್ ಇತ್ತು ಅದಕ್ಕೆ ಅವನು ಕರೆಕ್ಟಾಗಿ ಆಗ್ತಾ ಇದ್ದ ಅಂದ್ಬಿಟ್ಟು ಅವನು ಕೂಡ ಕರೆದ್ರು ಅವನು ಕೂಡ ಬಂದರು ಅಂತ ಪ್ರಕಾಶ್ ಸರ್ ಆಮೇಲೆ ಬಹುತೇಕ ಸುಧಾಕರ್ ಸೂರ್ಯ ತೇಜ ಅವರು ಆಮನೆ ಕಾರ್ತೀಕ ಆಮೇಲೆ ಗುರುಕಿರಣ್ಣು ರಾಘವೇಂದ್ರ ಸಾಬು ಮಧಿಕರಿ ಸಂಜೀಪ್ ರಾಮಚಂದ್ರ ಇಲ್ಲಿ ಭಾಳಷ್ಟು ಜನ ಟೀಮ್ ವರ್ಕ್ ಮಾಡ್ತಾನೆ ನನಗೆ ಲೀಡ್ ಕ್ಯಾರೆಕ್ಟರಲ್ಲಿ ರಾಜವೇಣಿಯವರಿದ್ದರು ಆ ಥರ ವಿನೋತಾ ಅವರಿದ್ದರು ಮತ್ತು ಜಯಶ್ರೀ ಅವರಿದ್ರು ಮೂವರು ಕೂಡ ಎಂಗೇಜ್ ಆಗಿದ್ದಾರೆ ಒಂದು ವೃತ್ತಿ ರಂಗು ಮೇಲೆ ತೊಡಗಿಸ್ಕೊಂಡಿದ್ದಾರೆ ಇನ್ನೊಬ್ಬರು ಹುಷಾರಿಲ್ಲ ಸೊ ಇನ್ನೊಬ್ಬರು ಬಂದಿಲ್ಲ ಅದು ಬಿಟ್ಟರೆ ಮಿಕ್ಕಿದ್ದು ಎರಡೂ ಟ್ರೈಲರನ್ನು ತೋರಿಸಿದ್ದಾರೆ ಮುಂದುವರೆದು ಜಯಶ್ರೀ ರಾಜ್ ಅವರು ಮಾತಾಡ್ತಾರೆ ಎಂ ಆರ್ ಸಿ ಕ್ಯಾಮ್ರಾ ಮಾಡಿದರು ಆಮೇಲೆ ಮ್ಯೂಸಿಕ್ ಸ್ಯಾಮ್ ಅವ್ರು ಮಾಡಿದರು ದಯವಿಟ್ಟು ಸ್ಯಾಮ್ ಅವರು ಬರಬೇಕು ಮೇಲಿದ್ದಾರೆ ಸ್ಯಾಮ್ ಅವರು ಸ್ಯಾಮ್ ಅವ್ರು ಮಾಡಿದ್ರು ಸೊ ಆನಂತರ ಪ್ರೊಡಕ್ಷನ್ಸ್ ಅಸಿಸ್ಟೆಂಟ್ ಜೊತೆಗೆ ಭಾಳಷ್ಟು ಜನ ವರ್ಕ್ ಮಾಡಿದ್ರು ಜೊತೆಗೆ ಕೋ ಪ್ರೊಡ್ಯೂಸರ್ ನಾನು ಸಿನಿಮಾ ಮಾಡುವಾಗ ನನಗೆ ನೋಡುವಾಗಿ ನಿಂತದ್ದು ಗೋವಿಂದ ರಾಜ್ ಅವರು ಈ ಗೋವಿಂದ ರಾಜವರು ಗೋವಿಂದರಾಜ್ ಅವರು ಚಿತ್ರದುರ್ಗದ ಹಿನ್ನೆಲೆಯಲ್ಲಿ ನಡೆದಂತ ಒಂದು ಸಣ್ಣ ಘಟನೆಯನ್ನ ಆಧಾರವಾಗಿಟ್ಕೊಂಡು ಅದು ಹೇಗ್ ಮಾಡೋದು ಅನ್ನೋದೊಂದು ಇದಿತ್ತು ನನಗೆ ನಾಗರ ಹಾವು ಸಿನಿಮಾದ ಮುಂದುವರೆದ ಭಾಗ ಮಾಡಿ ಆದ್ಮೇಲೆ ಆ ಕತೆಗೆ ಯಜಮಾನ್ರ ಇಲ್ಲ ಅಂದಾಗ ಕತೆ ಸೋರುತ್ತೇನೋ ಸೋಲುತ್ತೇನೋ ಅವ್ರು ಮಾಡಿದ್ರೆ ಸರಿ ಅನ್ಸುತ್ತೇನೋ ಅಂತ ಒಂದು ಭಾವ ಇದಿತ್ತು ನನಗೆ ಹಾಗಾಗಿ ಕತೆಯನ್ನು ಇನ್ನೊಂದಿಷ್ಟು ತೆಳುವು ಮಾಡಿಕೊಂಡು ಅದಾದ ನಂತರ ಕಥೆಯ ಲೈನನ್ನು ಇನ್ನೊಂದು ಕಡೆ ತಿರುಗಿಸಿ ಅದಾದ ಮೇಲೆ ಚಾಮಯ್ಯ ಸನಾ ರಾಮಾಚಾರಿ ಶೀರ್ಷಿಕೆಟ್ ಮೇಲೆ ಭಾಳಷ್ಟು ನಮಗೆ ಒಂದಿಷ್ಟು ಕ್ರಿಟಿಕ್ ಶುರುವಾಗೋಯಿತು ಅಂದರೆ ರಾಮಾಚಾರಿ ಚಾಮಯ್ಯ ಹೆಂಗರ ಕಾಂಬಿನೇಷನ್ ಚಾಮಯ್ಯನ ಮಗ ರಾಮಾಚಾರಿಗೆ ಸಂತೋಷ ಇತ್ತು ಇದು ರಾಮಾಚಾರಿ ಮಗ ಚಾಮಯ್ಯ ಅಂತ ಇಟ್ಬಿಡಿದ್ರಿ ಇದೆಲ್ಲ ಅಂತ ಇಲ್ಲಿ ಹೆಸರಿಟ್ಟಿದ್ವಿ ಸಿನಿಮಾ ಆಮೇಲೆ ನೋಡಿ ಅಂತೇಳಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲ ತುಂಬ ಹರಿದಾಡುತ್ತೆ ವಿಷಯಗಳೆಲ್ಲ ಅದಾದ್ಮೇಲೆ ಚಿತ್ರೀಕರಣ ಮಾಡಕ್ ಹೋದಾಗ ನನಗೆ ಗೊತ್ತಾಗಿದ್ದೇನು ಅಂದರೆ ಇಡೀ ಕರ್ನಾಟಕದ ಬಹುತೇಕ ಭಾಗಗಳಲ್ಲಿ ವಿಷ್ಣುವರ್ಧನ್ ಸಾರ್ ಅವರು ಇದ್ದಾರೆ ಅನ್ನೋ ಭಾವನೆಯಲ್ಲೇ ಜನ ಇದಾರೆ ಇವತ್ತು ಅವರ ಭಕ್ತರು ಅವರ ಅಭಿಮಾನಿಗಳು ನಾವಿವ್ನ ಕರ್ಕೊಂಡೋಗಿ ಶೂಟಿಂಗ್ ಮಾಡೋಕೆ ಹೋದಾಗ ಟೋಟಲ್ ಮಾಡೋಕಾಗಲಿಲ್ಲ ನಮಗೆ ಅಷ್ಟು ಜನ ಓದ್ಕೊಂಡ್ರು ಚಿತ್ರದುರ್ಗದಲ್ಲಿ ನಮಗೆ ಟೋಟಲ್ ನಾವು ಜಾಮ್ ಆಗಿಬಿಟ್ಟು ನಾವು ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ನಮಗೆ ಈಗ ಮೂವ್ ಆಗಲಿಲ್ಲ ಟೋಟಲ್ ನಮಗೆ ಯಾವ ಇದೇನು ಮಾಡೋಕ್ಕಾಗ್ಲಿಲ್ಲ ಆಗಿ ಇಲ್ಲ ವರ್ಕ್ ಬಂದ್ಬಿಡಿ ಸುಮ್ಮನೆ ಆಮೇಲೆ ಬೆಳೆದು ಏನಾದರೂ ಆದ್ರೂ ಕಷ್ಟ ಅಂದ್ಬಿಟ್ಟು ಇಮಿಡಿಯೇಟ್ ಆಗಿ ಹೊರಟ್ಬಿಟ್ಟು ಬಂದುಬಿಡ್ವಿ ಅದಾದ್ಮೇಲೆ ಮತ್ತೆ ಮುಂದಿನ ವರ್ಷಕ್ಕೆ ಮತ್ತೆ ಪ್ಲಾನ್ ಹಾಕೊಂಡ್ವಿ ಹಂಗ ಹಾಕೊಂಡು ಅದನ್ನು ಎಲ್ಲೆಲ್ಲಿ ಮಾಡ್ಬೇಕಾಗಿತ್ತು ವರ್ಕನ್ನು ಮೊದಲೇ ಪ್ಲಾನ್ ಮಾಡಿ ಆಮೇಲೆ ಶೂಟ್ ಮಾಡಿ ಇವ್ರಿಗೆ ಏನೇನು ಜಾಗಗಳಿದ್ದು ನೀಟಾಗಿ ಇಟ್ಕೊಂಡು ವರ್ಕ್ ಮಾಡಿ ಜನಗಳು ಸ್ವಲ್ಪ ಅವಾಗ ನಮಗೆ ಪೋಕ್ ಕಟ್ ಮಾಡೋದು ಅಲ್ಲೆಲ್ಲೆಲ್ಲ ನಾವು ಸ್ವಲ್ಪ ಬಂದೋಬಸ್ತ್ ಮಾಡ್ಕೊಂಡು ಮಾಡಿದ್ವಿ ಸೊ ಅದು ಯಜಮಾನ್ರ ಬ್ಲೆಸ್ಸಿಂಗ್ ಇವರು ಇದ್ದಾರೆ ಅನ್ನೋ ಆ ಇದರಲ್ಲಿ ಆ ಜನ ಇದರಲ್ಲ ಅಭಿಮಾನಿಗಳು ಅದಕ್ಕೆ ನಾವು ಕರ್ನಾಟಕದವ್ರು ಎಷ್ಟು ಇದು ಮಾಡಿದ್ರು ಸಹ ನಾವು ಸೊ ಈ ಸಿನಿಮಾದ ಆಯ್ಕೆ ಪ್ರಕ್ರಿಯೆ ಕಲಾವಿದ್ರದ್ದು ತಂತ್ರಜ್ಞರದು ಎಲ್ಲ ಮಾಡಿಕೊಂಡು ಇಡೀ ಸಿನಿಮಾವನ್ನು ತಂದು ನಾನು ಇಟ್ಟಾಗ ಎಲ್ಲ ನಮ್ಮ ಪಲಕಿ ಫಿಲ್ಮ್ ಇನ್ಸ್ಟೂಟ್ ಹುಡುಗರನ್ನ ಏನೇನು ರೆಡಿ ಮಾಡಿದ್ದೆ ಅವ್ರನ್ನ ಇನ್ನೊಂದು ಸರಿ ರೆಡಿ ಮಾಡೋಕೆ ಶುರು ಮಾಡಿದೆ ಎಲ್ಲರೂ ಎಲ್ಲ ವಿಭಾಗಗಳಲ್ಲಿ ಕೆಲಸ ಮಾಡಿದರು ಸೊ ಗೋವಿಂದ ಅವರು ನಿರಂತರವಾಗಿ ರಂಗಭೂಮಿಯಿಂದ ರೈಲು ರಂಗಭೂಮಿಯಿಂದ ಅವರ ಜೊತೆಯಾಗಿ ಬಂದರು ಆಮೇಲೆ ಹುಡುಗರೆಲ್ಲ ಬಂದು ಕೈ ಜೋಡಿಸಿದರು ತಾನೇ ಎಲ್ಲ ಸಿನಿಮಾವೂ ಬಾದಾಮಿ ಐಹೊಳೆ ಬನಶಂಕರಿ ಮತ್ತು ಬೆಂಗಳೂರು ಚಿತ್ರದುರ್ಗ ಮುಗಿಸ್ಕೊಂಡು ಸಿನಿಮಾವನ್ನು ಮುಂದಿನ ತಿಂಗಳು ಏಪ್ರಿಲ್ ನಾನು ಇದನ್ನು ತೆರೆಗೆ ತರಲಿಕ್ಕೆ ಇಷ್ಟಪಟ್ಟಿದ್ದೀನಿ ತಾವುಗಳು ವಿಚಾರವನ್ನು ಪ್ರಚಾರ ಮಾಡಿ ಇದಕ್ಕೊಂದು ನ್ಯಾಯ ಒದಗಿಸ್ಕೊಡ್ತಾರೆ ಅಂತೇಳಿ ಮತ್ತೊಂದು ಮನವಿ ಅಷ್ಟೇ ಅದು ಬಿಟ್ಟು ಹೆಚ್ಚೇನು ಹೇಳಿಲ್ಲ ನಮಸ್ಕಾರ ಈ ಬಂಧನ ಸಿನಿಮಾದಲ್ಲಿ ಭೇಟಿಯಾಗಿತ್ತು ಅದಕ್ಕಿಂತ ಮೊದಲು ವಿಷ್ಣು ಸೇನ ಕದಂಬ ಸಿನಿಮಾ ಟೈಮಲ್ಲಿ ಡೈರೆಕ್ಟರ್ ನಾಗಣ್ಣ ಸರ್ ಕರ್ಕೊಂಡು ಹೋಗಿದ್ರು ಯಜಮಾನ್ ರೆ ಅಂತ ನಮಗೆ ಅವ್ರು ನೋಡಿದ್ರೆ ಅರ್ಧ ಭಯ ಆಗಿತ್ತು ಅಲ್ಲಿ ಶುರು ಶುರುವಾಗಿತ್ತು ಆಮೇಲೆ ಅವರು ಕ್ಯಾಪಲ್ಲಿ ಹಾಕಿದ್ರು ಕಾಲೀಸ್ ಗಾಡಿಯಲ್ಲಿ ಇದ್ರು ಕೈ ಹಿಡಿದ್ರು ಮಾತಾಡಿಸ್ತಿದ್ರು ಬನ್ನಿ ಮಾತಾಡ್ತೇವ ಅಂತ ಐವಾರ ತಪ್ಪೆ ಅನೌನ್ಸ್ ಆದಾಗ ಅದಾದ್ಮೇಲೆ ವಿಜಯ ಸಾರಥಿ ಸಾರ್ ನಿನಗೆ ಗೊತ್ತಾಗಲೇ ಕಣೆ ಬರೋಬಲಕ್ಕೆ ಬಿಟ್ಟು ಮತ್ತೆ ಅವರು ಕರ್ಕೊಂಡ್ರಿಂದ ಎಕ್ಮಂಟಕ್ಕೆ ಮತ್ತೆ ಏನಾದ್ರು ಸರಿ ಪರಿಚಯ ಮಾಡಿದ್ರು ಅವಾಗಲೇ ಬನ್ನಿ ಯಾಕೆ ತಪರ್ಚೆ ಕೊಡ್ತಾರ ಅಂತ ನಮಗೆ ಭಯ ಇತ್ತು ಅವ್ರ ಮುಂದೆ ನಿಜಗಳಿಗೆ ಅದಾದ್ಮೇಲೆ ಅವ್ರು ಕೈವಾರದಂತೆ ಸಿನಿಮಾವನ್ನು ನೋಡಿ ಅದರ ಹಾಡುಗಳನ್ನೆಲ್ಲ ಅವರು ಹಾಡ್ತಾ ನನ್ನ ಮುಂದೆ ಈ ಬಂಧನ ಚಿತ್ರೀಕರಣ ಸಮಯದಲ್ಲಿ ಜಯದ್ ದೀಶ್ ಸಾರು ಸಿಂಗ್ ರಾಮನಾಥ್ ಸಾರು ತಾರ ಅವರ ಮೇಡಮ್ ಎಲ್ಲ ಇದ್ರು ಮಧ್ಯಾಹ್ನ ಊಟ ಮುಗಿಸಿ ಅವರು ಶಾರ್ಟ್ ಬರಬೇಕಾಗಿತ್ತು ತಂಬಿಣ ಮೇಲೆ ಬಂದಿದ್ದಾರೆ ಅಂತ ಸರಿ ಬಂದು ಕೂರಿಸ್ಕೊಂಡವರು ಸರಿಸುಮಾರು ಒಂದು ಎರಡು ಕಾಲ ಎರಡು ಮುಕ್ಕಾಲು ಗಂಟೆಗಳ ಕಾಲ ಪ್ರಯಾಣ ಮಾಡಿದರು ಕೂತ್ಕೊಂಡು ಒನ್ ಟು ಒನ್ ಆವಾಗ ಹೇಳಿದಂಥ ಕಥೆ ಇದು ಅವರು ನಾನು ನಾಯಕನಟ್ಟಿ ಸ್ವಾಮಿ ಅದ್ರ ಬಗ್ಗೆ ಹೇಳಿದಾಗ ಚಿತ್ರದುರ್ಗ ಅಂದ ತಕ್ಷಣ ಸಾಯ್ದವಾಗ ನಾಯಕನಟ್ಟಿ ಸ್ವಾಮಿ ಬಗ್ಗೆ ಭಾಳ ಆಸಕ್ತಿ ಇತ್ತು ನೋಡಿ ಅದನ್ನು ಸರಿ ಸರ್ ಅಂದ್ಬಿಟ್ಟು ಒಂದು ಸ್ವಲ್ಪ ಹೇಳಬೇಕು ಅಂತ ಧೈರ್ಯವನ್ನು ಹೇಳ್ಬಿಡಿ ಅಂದರೆ ಅವರು ಇಲ್ಲ ಚೆನ್ನಾಗಿದೆ ಮಾಡೋಣ ಬಿಡಿ ಮೊದಲು ಇದನ್ನು ಮುಗಿಸ್ಕೊಡೋಣ ಅಂತದ್ದು ಅದಾದ ನಂತರ ಸೊ ನಾವು ಅವ್ರನ್ನ ಇಲ್ಲವಾದ ಸಮಯದಲ್ಲಿ ಬಿಟ್ಕೊಡೋದು ಒಳ್ಳೇದಂತ ಬಿಟ್ಟು ಆನಂತರ ಯಾಕು ಕಾಡ್ತಾ ಇತ್ತು ಕತೆ ನಿರಂತರವಾಗಿ ಕಡ್ತಾಯಿತ್ತು ಅವರು ಇದ್ದಾರೆ ಏನೋ ಪದ್ಧತಿ ಏನೋ ಥರ ಆಗ್ತಾಯಿತ್ತು ನಮಗೂ ಕೂಡ ಅವಾಗ ಅವಾಗ ಈ ಕ್ಯಾರೆಕ್ಟರ್ ಶುರುವಾದಾಗ ಇವ್ರು ನಾಮೋಸ್ತ ಒಂದು ಆರು ಏಳು ಶೂಟು ಸಾಂಗ್ ತ ಮಾಡಿಸೋದು ಆ್ಯಕ್ಟ್ ಮಾಡಿಸೋದು ವಾಯ್ಸ್ ಹೋಗೋದು ಡಬ್ಬಿಂಗ್ ಮಾಡಿಸೋದು ಕರೆಕ್ಟಾಗಿ ಇದೇ ಚೆಕ್ ಮಾಡೋದು ಇದನ್ನೇ ಮಾಡಿದೆ ಅವ್ರು ತುಂಬಾ ತುಂಬ ಕೋಪರೇಟ್ ಮಾಡಿದ್ರು ಅವರು ಕಾರ್ದಾಗೆಲ್ಲ ಬಂದರು ಪಾಪ ಅವ್ರದ್ದು ನಮ್ಮ ಆಫೀಸಿಗೆ ಅವ್ರಿಗೂ ಒಂದು ಐವತ್ತು ಕಿಲೋಮೀಟ್ರ್ ದೂರ ಇತ್ತು ಬರೋರು ಹೇಳಿದ್ದೆಲ್ಲ ಕೆಲಸ ಮಾಡೋರು ಹೋಗೋರು ಸಿನಿಮಾ ಮುಗಿಯೋವರೆಗೂ ಅವರನ್ನು ಅನುಕರಣೆ ಮಾಡಲಿಲ್ಲ ಅವರು ನಾನು ಹೇಳಿದೆ ಅನುಕರಣೆ ಮಾಡೋಕ್ಕೋಗ್ಬೇಡಿ ನಿಮ್ಮ ತನವನ್ನ ನೀವು ಕಾಪಾಡಿಕೊಂಡು ಭೂಮಿಯ ಅದನ್ನು ಮಾತ್ರ ನೀವು ಪ್ರೆಸೆಂಟ್ ಮಾಡಿದ್ರು ಅದೇ ರೀತಿ ಅವರು ಮಾಡಿಕೊಟ್ರು ಸೊ ಮಾಡಿದ್ದನ್ನು ಯಥಾವತ್ತು ನಾನು ಇಲ್ಲಿ ಇಟ್ಟಿದ್ದೀನಿ ಮಧ್ಯದಲ್ಲಿ ಮಾತ್ರ ಅವರ ಗುರುತಿರಲಿ ಅಂತ ಈ ಕಡಗ ಮತ್ತೆ ಕಾಡಿನ ಸಿಂಬಲ್ ಏನಿತ್ತು ಅದನ್ನು ಮಾತ್ರ ಬಳಸಿದ್ದೀನಿ ಇನ್ನೆಲ್ಲ ಕಡೆ ಅವರು ರಾಜ್ ಅವರು ಅವರ ಅಭಿನಯವನ್ನು ಸಂಪೂರ್ಣವಾಗಿ ಇದನ್ನು ಹಿಡಿದಿಟ್ಟಿದ್ದಾರೆ ಇಡೀ ಎರಡು ಗಂಟೆ ಸಿನಿಮಾ ಬಹಳ ಚೆನ್ನಾಗಿ ಹಿಡಿದಿಟ್ಟಿದ್ದಾರೆ ಎಲ್ಲ ಪಾತ್ರಗಳು ತುಂಬ ಚೆನ್ನಾಗಿ ಹಿಡಿದಿಟ್ಟಿದ್ದಾರೆ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ಸ್ ತುಂಬ ಚೆನ್ನಾಗಿದೆ ಎರಡು ಗಜಲ್ ಇಟ್ಕೊಂಡು ವರ್ಕ್ ನಾವು ಒಂದು ಅಬ್ದುಲ್ ಹೈದರ್ ಅಂತ ಅಂತೇಳಿ ರಫೀಕ್ ಅಂತ ಅವರು ಮಹಾರಾಷ್ಟ್ರ ಅವರು ಬ್ರಹ್ಮಿತ್ರ ಅವರು ಹಾಡಿದ್ರು ಇನ್ನೊಂದು ಕುಮಾರ್ ಚಲ್ಯ ಅಂತೇಳಿ ಪ್ರೊಫೆಸರ್ ಅವರು ಅವರು ಒಂದು ಹಾಡನ್ನು ಬರೆದ್ರು ಅದು ದೀಪಾವಳಿ ಆಯ್ಕೆ ಆಗಿತ್ತು ಆ ಎರಡು ಗೀತೆಗಳನ್ನು ನಾನು ಇದು ಮಾಡಿದೆ ಮತ್ತು ಅಸೋಶಿಯಲ್ ಎಂ ಆರ್ ಸಿ ಕ್ಯಾಮರಾ ಡಿಪಾರ್ಟ್ಮೆಂಟಿಗೆ ಇದರಲ್ಲಿ ಪಾತ್ರದಲ್ಲಿ ಒಂದು ಸಣ್ಣ ದೃಶ್ಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ವಿಚಾರಧಾರೆಯನ್ನು ರಂಗಭೂಮಿಯಲ್ಲಿ ಪ್ರಯೋಗ ಆಗುತ್ತದೆ ಅದು ರಂಗಭೂಮಿಯ ಮೇಲೆ ಪ್ರಯೋಗ ಆಯಿತು ಫೋಟೋ ಶೂಟ್ ಎಲ್ಲ ಮಾಡಿದ್ವಿ ಡಿಸೈನರಿಗೆ ಒಂದಿಷ್ಟು ಫೋಟೋಗಳನ್ನು ಕಳಿಸಿದ್ವಿ ಅವ್ರು ಆಯ್ಕೆ ಮಾಡಿ ಫಸ್ಟ್ ಆ ಡಿಸೈನ್ ಅನ್ನು ಕಳಿಸಿದ್ವಿ ನನಗೆ ಅದು ಚೆನ್ನಾಗಿತ್ತು ಅದು ಸರಿ ಅದನ್ನು ಸುಮ್ಮನೆ ನಾವು ಫ್ಲೈ ಮಾಡಿದ್ವಿ ಅದು ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂತು ಸೊ ಹಾಗಾಗಿ ರಂಗಭೂಮಿಯ ಮೇಲೆ ಮಾಡಿದಂಥ ಪಾತ್ರವನ್ನು ಚುನಾವಲ್ಲಿ ಅದರಲ್ಲಿ ಬಳಸಿದ್ವಿ ನಾವು ಸೊ ಇದರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಯಾವುದೇ ರೀತಿ ರಿವಾಜ್ಗಳು ಅದರ ಷರತ್ತುಗಳು ಆತರದ್ದೇನಿಲ್ಲ ಒಟ್ಟಾರೆ ಪ್ರೇಕ್ಷಕರಿಗೆ ಈ ಒಂದು ಒಳ್ಳೆ ಸಿನಿಮಾ ಮುಟ್ಟಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದಾರೆ ಇಲ್ಲ ಸರ್ ಅದು ಥಿಯೇಟರ್ ಅಷ್ಟು ಮಾತ್ರ ಇದೆ ಇಡೀ ಸಿನಿಮಾ ಬೇರೆ ಫಾರ್ಮೆಟ್ ಅಲ್ಲಿ ಟ್ರಾವೆಲ್ ಆಗ್ತಾ ಹೋಗ್ತದೆ ಸೊ ಅದ್ರ ಸುತ್ತ ಒಂದು ಕೊಲೆ ಸುತ್ತಲೇ ಶುರುವಾಗುತ್ತೆ ಮರ ಭಾಳ ವರ್ಷಗಳಿಂದ ಪಡೆದಂಥ ಗಂಡು ಮಗುವನ್ನು ಚಾಮಯ್ಯ ಅವರ ಎಷ್ಟರು ಹೆಸರಿರ್ತಕ್ಕಂಥ ಅವ್ರ ಮನವನ್ನ ಕೊಟ್ಟಾಗ ರಾಮಾಚಾರಿ ಹೆಂಗೆ ಆ್ಯಕ್ಟಿವ್ ಆಗ್ತಾರೆ ಅನ್ನೋದು ಸಿನಿಮಾಗ್ತದೆ ಸೊ ಚಿತ್ರದುರ್ಗದ ಸುತ್ತಮುತ್ತ ಆಗಿರೋದ್ರಿಂದ ರಾಮಾಚಾರಿ ಪ ಸರ್ಜಿನಿಯವರು ಮಗು ಮಾಡ್ಕೊಂಡ್ವಿ ಬಳಕೆ ಮಾಡ್ಕೊಂಡಿದ್ವಿ ಆಮೇಲೆ ಚಿತ್ರದುರ್ಗದ ಕೋಟೆಯನ್ನು ನಾವು ಟಚ್ ಮಾಡಿಲ್ಲ ಚಿತ್ರದುರ್ಗದ ಕೋಟೆಯ ಹಿಂಭಾಗದಲ್ಲಿರ್ತಕ್ಕಂಥ ಏಳು ಒಟ್ಟುಗಳು ಚಿತ್ರದುರ್ಗಕ್ಕೆ ನಗರಕ್ಕೆ ಸಪ್ಲೈ ಆಗ್ತಕ್ಕಂಥ ಏಳು ವಟ್ಟುಗಳು ಮತ್ತಿ ತಿಮ್ಮಣ್ಣ ನಾಯಕನಿಗೆ ಕೆರೆಯಿಂದ ಏನು ಏಳು ಸುತ್ತಿತ್ತು ಆ ಏಳು ಸುತ್ತಿನ ಹಿಂದೆ ಇದ್ದಂಥ ಕೋಟೆಗಳನ್ನ ಬಳಸಿದ್ದು ಜೆ ಸಿ ಬಿಟ್ಟು ಕ್ಲೀನ್ ಮಾಡಿ ಅದನ್ನು ಬಳಸಿದ್ದು ವಿಶೇಷ ಹೌದೌದು ಇಲ್ಲ ಪೂರ್ವವಾಗಿದೆ ಇದು ಖಂಡಿತ ಪೂರ್ವವಾಗಿದೆ ನಿಜವಾಗ್ಲೂ ಚಿತ್ರ ನಿರ್ದೇಶಕನಾಗಿ ಮಾಡೋದ್ಲು ಕೂಡ ಬಹಳ ಜವಾಬ್ದಾರಿ ಇತ್ತು ಯಾಕಂದ್ರೆ ಚಿತ್ರದುರ್ಗ ನಮ್ ಜಿಲ್ಲೆ ನಮ್ಮಲ್ಲಿ ಸಾಮರಸ್ಯ ಇತ್ತು ಆದ್ರೆ ಒಡಕಗಳು ಸಹಜವಾಗಿ ಇದಾವೆ ಭಿನ್ನಾಭಿಪ್ರಾಯಗಳು ಸಹಜವಾಗಿ ಇದಾವೆ ಅದನ್ನು ಹೇಗೆ ಸಿನಿಮಾದಲ್ಲಿ ಕಟ್ಟಿಕೊಡೋದು ಅನ್ನೋ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಹಂಗೆ ಟ್ರಾವೆಲ್ ಮಾಡ್ತಾರೆ ಚಿತ್ರದುರ್ಗ ಅಂದ ತಕ್ಷಣ ಐದು ನೆನಪಿಗೆ ಬರ್ತಾರೆ ಸೊ ಟಿಪ್ಪು ನೆನಪಿಗೆ ಬರ್ತಾರೆ ಮದಕರಿ ನಾಯಕರು ನೆನಪಿಗೆ ಬರ್ತಾರೆ ಬ್ರಹ್ಮಣ್ಣ ನಾಯಕರು ನೆನ್ಪು ಬರ್ತಾರೆ ಚಿಕ್ಕಣ್ಣ ನಾಯಕರು ಬರ್ತಾರೆ ದದನ್ಯ ನಾಯ್ಕ ಬರ್ತಾರೆ ಒಬ್ಬಣ್ಣಕ್ ಬರ್ತಾರೆ ಒಟ್ಟು ಹದಿಮೂರು ಜನ ಎರಡು ನೂರ ಹನ್ನೊಂದು ವರ್ಷಗಳ ಕಾಲ ಆಳಿದಂಥ ಚಿತ್ರದುರ್ಗ ಇತಿಹಾಸದ ಎಲ್ಲ ರಾಜರ ಚರಿತ್ರೆ ಕೂಡ ಅದರಲ್ಲೂ ಬಂದು ಸೇರಿಕೊಂಡು ಹೋಗ್ತದೆ ಇದು ಮೂವತ್ತ ಎಂಟು ದಿನ ಮಾಡಿದ್ರು ಡೇಸ್ ಬಾದಾಮಿ ಬರ ಶಂಕರಿ ಚಿತ್ರದುರ್ಗ ಬಂದು ಮಾಮೂಲಿ ಇದಕ್ಕೆ ಏ ಏಕೊಡ್ತೀವಿ ಅಂದರು ಆಮೇಲೆ ಅದು ಏ ಕೊಡೋದು ಏನಿಲ್ಲ ಅಲ್ಲ ಅಂತಲ್ಲ ಕೇಳ್ಕೊಂಡ್ಮೇಲೆ ಆಮೇಲೆ ಅದು ಇದು ಎಲ್ಲ ವಿಷಯ ಚರ್ಚೆ ಆದ್ಮೇಲೆ ಯು ಏ ಕುಟ್ ಕಠಿಣ ಸರಿ ಒಂದೇ ಉಂಡೆ ಎಲ್ಲ ಅಷ್ಟೇ ಜಾಸ್ತಿಯಲ್ಲಿ ಹೌದು ಇಲ್ಲ ಇಲ್ಲ ಕಾಪಿ ರೈಟ್ ಆಗುತ್ತೆ ಅಂತೇಳಿ ಕಾಪಿಂಗ್ ಈಸ್ ಅವರ್ ರೈಟ್ ಅಲ್ಲ ಅದು ಕಾಫಿ ರೈಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾಳೆ ಅವ್ರು ಕೇಳಿದಷ್ಟು ದುಡ್ಡು ಕೊಡೋಕ್ಕಾಗಲ್ಲ ಅದರ ಸೂಕ್ಷ್ಮತೆಗಳನ್ನ ಸಂಗೀತ ನಿರ್ದೇಶಕರು ಸ್ಯಾಮ್ ಅವರು ಭಾಳ ಚೆನ್ನಾಗಿ ಮಾಡ್ಕೊಂಡಿದ್ರು ಹಾಗಾಗಿ ಸರ್ ಬೇಡ ಅಂತ ಸುದೀರ್ಘ ಪ್ರಯಾಣ ಮೂವತ್ತು ವರ್ಷಗಳ ನಿರಂತರವಾದ ಪ್ರಯಾಣ ಸಾರ್ ಅವರು ಎಲ್ಲ ಟೀಕೊಂಡು ಚೆನ್ನಾಗಿ ವರ್ಕ್ ಮಾಡೋದು ಬರಗೊಂದು ವರ್ಕ್ ಮಾಡಿ ಮ್ಯೂಸಿಕ್ ಇದುಕೊಂಡಿದ್ದಾರೆ ಕನ್ನಡ ಸಿನಿಮಾ ಮಾಡಿದ್ದೀನಿ ಕನ್ನಡದಿಂದ ಮಲಯಾಳಂ ತೊಗೊಂಡು ಹೋಗಿದ್ದೀನಿ ಸಿನಿಮಾಗಳು ಸುಮಾರು ಮಾಡಿದ್ದೀನಿ ನಾನು ತೊಂಬತ್ತೊಂದರಿಂದ ನಾನು ಈ ಚಾನೆಲ್ನಲ್ಲಿ ಇದ್ದೀನಿ ಈಗ ಮದಕರಿಪುರ ಅಂತ ಒಂದು ಸಿನಿಮಾ ಕತೆ ಕೇಳಿದ್ಮೇಲೆ ಕಿಚ್ಚ ಮಾತಾಡ್ತೇನೆ ನಾನು ಒಂದು ಟೈಟ್ಲ್ ಇಟ್ಕೊಂಡು ಮಾಡಿದ್ರು ಅದರ ಕಥೆನ ತಗೊಂಡು ನಾನೀಗ ಮಲಯಾಳಮಲ್ಲಿ ಮಾಡ್ತಾಯಿದ್ದೀನಿ ಬಿಜು ಮೇನು ಅನ್ನೋ ಇಟ್ಕೊಂಡು ಅದು ಶೂಟಿಂಗ್ ಆಗಲೇ ಸ್ಟಾರ್ಟ್ ಆಗಿದೆ ಹಾಗಾಗಿ ಈ ಒಂದು ಚಾಮಯ್ಯ ಸನ್ ಆಫ್ ರಾಮಾಚಾರಿ ಇದೊಂದು ಅಂತ ಹೇಳೋದಕ್ಕೆ ಅಲ್ಲಿಂದ ಬಂದಿದ್ದೀನಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಥ್ಯಾಂಕ್ ಯು ಒಂದು ಸಣ್ಣ ಪಾತ್ರ ಇದರಲ್ಲಿ ಬಹುಶಃ ನಾಗರಹಾವು ಚಿತ್ರ ನೀವೆಲ್ಲ ನೋಡಿರ್ತೀರಿ ಅದರಲ್ಲಿ ಲೋಕನಾಥ್ ಮಾಡಿದ್ದಾರೆ ಪಾತ್ರ ಬಹುಶಃ ಆ ಪಾತ್ರದ ಮುಂದುವರಿಕೆ ಆಗಿದ್ದರೆ ಈ ಜನರೇಷನ್ ಜೊತೆ ಅಂತ ಪಾತ್ರ ಯಾವ ರೀತಿ ಇಂಟ್ರಾಕ್ಟ್ ಮಾಡುತ್ತೆ ಅನ್ನೋದನ್ನ ಒಂದು ಆಲೋಚನೆಗೆ ತಗೊಂಡು ಒಂದು ಪಾತ್ರವನ್ನು ಸೃಷ್ಟಿ ಮಾಡಿದ್ರೆ ಹೇಗಿರುತ್ತೆ ಆ ತರದ ಒಂದು ಪಾತ್ರ ನಾಗರಾವು ನೀವೆಲ್ಲ ನೋಡಿದಾಗ ಕೊನೆಯಲ್ಲಿ ಆ ದುರಂತದಲ್ಲಿ ಕೊನೆಗೊಳ್ಳುವಂತಹ ಆ ಚಲನಚಿತ್ರ ಆದ್ರೂ ಚಲನಚಿತ್ರ ಮುಗಿಬಹುದು ಆದ್ರೆ ಸಮಾಜ ಮುಂದುವರಿಯುತ್ತಲ್ಲ ಆ ಸಮಾಜ ಆ ಆ ಒಂದು ಬ್ಯಾಕ್ ಡ್ರಾಪ್ ನಲ್ಲಿ ಮತ್ತೆ ಮುಂದುವರೆದ್ರೆ ಹೇಗಿರುತ್ತೆ ಅನ್ನೋದನ್ನ ಚಾಮಯ್ಯ ಸನ್ನಫ್ರಾಮಾಚಾರಿನಲ್ಲಿ ಪಲ್ಲಕ್ಕಿ ಸರ್ ಇವತ್ತಿನ ಜನರೇಷನ್ ಜೊತೆಯಲ್ಲಿ ಇವತ್ತಿನ ಕಾಲಮಾನದಲ್ಲಿ ಹೇಗೆ ಅದನ್ನು ಮೂಡಿ ಮೂಡಿ ಬರೆಸೋದಕ್ಕೆ ಸಾಧ್ಯ ಅನ್ನೋದನ್ನ ಬಹಳ ಚೆನ್ನಾಗಿ ಈ ಚಿತ್ರದಲ್ಲಿ ಮಾಡಿದ್ದಾರೆ ರಾಜು ಸರ್ ಅವರು ಹೇಳಿದಾಗೆ ಇಲ್ಲಿ ಯಾರು ಮುಖ್ಯರಲ್ಲ ಯಾರು ಅಮುಖ್ಯರು ಅಲ್ಲ ಆ ಥರದಲ್ಲಿ ಮಾಡಿ ಇಡೀ ಕತೆ ಒಂದು ಒಂದು ಕಾಂಪ್ರಹೆನ್ಸಿವ್ ಆಗಿ ಸಂಪೂರ್ಣವಾಗಿ ಒಂದು ರೀತಿಯ ಇವತ್ತಿನ ಜನರೇಷನ್ ಅಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದನ್ನ ತುಂಬಾ ಚೆನ್ನಾಗಿ ಅದು ಮೂಡಿ ಬಂದಿದೆ ಪಲ್ಲಕ್ಕಿ ಸಾರ್ ಅವರ ಒಂದು ದೊಡ್ಡ ಶಕ್ತಿ ಏನಪ್ಪಾ ಅಂತಂದ್ರೆ ಅವ್ರು ಯಾವತ್ತೂ ಯುವಕರ ಜೊತೆನೆ ಇರ್ತಾರೆ ಯಾವತ್ತೇ ನೋಡಿ ಒಂದು ಯುವಕರ ದಂಡು ಅವ್ರ ಜೊತೆ ಯಾವತ್ತೂ ಇರುತ್ತೆ ಹಾಗಾಗಿ ಬಹುಶಃ ಅವರು ಅವ್ರು ಯೌವ್ವನೂ ಕಳ್ಕೊಂಡಿಲ್ಲ ಅವರು ಹಂಗೆ ಇದಾರೆ ಅವತ್ತಿಂದ ಹಿಂಗೆ ಇದಾರೆ ಅಂತ ಅಥವಾ ಇದು ಒಂದು ಯುವಕರ ಮಧ್ಯೆ ಇವತ್ತಿನ ಜನರೇಷನ್ ಜೊತೆನಲ್ಲಿ ಆ ಕಥೆಯನ್ನ ಹೇಗೆ ಹೇಳೋದಕ್ಕೆ ಸಾಧ್ಯ ಅನ್ನೋದನ್ನ ಬಹಳ ಚೆನ್ನಾಗಿ ತೋರಿಸಿದ್ರು ನಾನು ಸಂಪೂರ್ಣ ಚಿತ್ರವನ್ನು ಆಗಿಲ್ಲ ಆದರೆ ನಾನು ಕಂಡಂತ ತುಣುಕುಗಳಲ್ಲಿ ಅದು ಚೆನ್ನಾಗಿ ಮೂಡಿ ಬಂದಿದೆ ನಮ್ಮ ಹೀರೋ ಸಹ ಅದರಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಅವ್ರಿಗೂ ಇದು ಯಶಸ್ಸು ಸಿಗಬೇಕು ಮತ್ತೆ ಪಲಕ್ಕಿ ಸಾರ್ಗೆ ಒಂದು ಬ್ರೇಕ್ ಥ್ರೂ ಸಿಗಬೇಕು ಅಂತ ನಾನು ಅನ್ಕೋತೀನಿ ನಮ್ಮ ಗೆಳೆಯರಾದ ರಾಜು ಅವರು ತಮ್ಮ ಎಲ್ಲ ಶಕ್ತಿಯನ್ನ ತಮ್ಮ ಎಲ್ಲ ಕಲಾ ಪ್ರತಿಭೆಯನ್ನ ಈ ನಾ ಈ ಒಂದು ಚಲನಚಿತ್ರದಲ್ಲಿ ಹಾಕಿ ಇದನ್ನ ಬಹಳ ಸುಂದರವಾಗಿ ಮೂಡಿಸಿದ್ದಾರೆ ಇದನ್ನ ಜನ ಹೇಗೆ ತಗೋತಾರೆ ಅನ್ನೋದು ಮುಂದೆ ಇದು ಚಿತ್ರ ರಿಲೀಸ್ ಆದಾಗ ಗೊತ್ತಾಗುತ್ತೆ ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಯಶಸ್ಸು ಸಹ ಸಿಗೋದಕ್ಕೆ ಖಂಡಿತ ಸಾಧ್ಯ ಇರುವಂತಹ ಒಂದು ಚಲನಚಿತ್ರವಾಗಿದೆ ಇದು ನಾನು ಈ ಒಂದು ಸಂದರ್ಭದಲ್ಲಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಈ ಒಂದು ಚಲನಚಿತ್ರನ ಜನಗಳಿಗೆ ತಲುಪಿಸುವಂತ ದಿಕ್ಕಿನಲ್ಲಿ ಒಂದು ಸೂಕ್ತವಾದಂತಹ ಶಕ್ತಿಯುತವಾದಂತಹ ಒಂದು ಪ್ರಚಾರವನ್ನು ಕೊಡಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ ನಮಸ್ಕಾರ ಕಷ್ಟ ಅಂತ ಬಂದ ತಕ್ಷಣಪ್ ಆಗಿದೆ ಹಾಗಾಗಿ ಗೋವಿಂದರಾಜು ಬಂದರು ಹಣ ಏನು ಅಂತ ಇಲ್ಲಿ ಮುಂದುವರಿಯಕ್ಕಿದು ಅಂತ ನಾನು ಬರ್ತೀನಿ ಬಾಣ ಜೊತೆಗೆ ಅಂದ್ಬಿಟ್ಟು ಗೋವಿಂದರಾಜು ಜೊತೆಗೆ ಬಂದರು ಅಲ್ಲಿಂದ ಮತ್ತೆ ಪ್ರಯಾಣ ಸ್ಟಾರ್ಟ್ ಆಯ್ತು ಈ ಗೋವಿಂದರಾಜು ಇಲ್ಲೇ ಬೆಂಗಳೂರು ಬಿಸ್ನೆಸ್ಮ್ಯಾನ್ ಎಲ್ಲ ನಮಸ್ಕಾರ ಈ ಸಿನಿಮಾ ಮಾಡ್ಬೇಕಾದ್ರೆ ಅಣ್ಣ ನನಗೆ ಕತೆ ಎಲ್ಲ ಹೇಳೋದು ಕತೆ ಒಂಥರ ಇಂಟ್ರೆಸ್ಟ್ ಆಗಿತ್ತು ಆಯಿತಾ ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಾನೇ ಚಿತ್ರಕ್ಕೆ ಪ್ರೊಡ್ಯೂ ಕೋರ್ ಪ್ರೊಡ್ಯೂಸರ್ ಆಗಿ ನಿಂತ್ಕೊಂಡು ಬೆನ್ನೆಲ್ಲ ಬೆನ್ನೆಲು ಬಾಗಿನ ನಿಂತು ಸಹಾಯ ಮಾಡಿದ್ದೀನಿ ಈ ಚಿತ್ರ ಮೂರು ಕಡೆ ಶೂಟಿಂಗ್ ನಡೀತಾರೆ ಅಲ್ಲೆಲ್ಲ ಹೋಗಿ ಜೊತೆ ನಿಂತು ಕೆಲಸ ಮುಗಿಸ್ಕೊಂಡು ಬಂದಿದ್ದೀನಿ ಇಲ್ಲ ಟಿವಿ ಮಾಡಿದ್ದೀವಿ ಏಪ್ರಿಲಲ್ಲಿ ಈ ಪಿಕ್ಚರ್ ರೆಕಾರ್ಡಿಂಗು ಮತ್ತು ಸಾಂಗು ನಾನು ವರ್ಕ್ ಮಾಡಿದ್ದೀನಿ ತುಂಬ ಚಾಲೆಂಜಿಂಗ್ ಆಗಿತ್ತು ಅಭಿಪ್ರಾಯ ತುಂಬ ಚೆನ್ನಾಗಿ ಬಂದಿದೆ ವಿಷ್ಣುವರ್ಧನ್ ಸರ್ ಲಾಸ್ಟ್ ಪಿಕ್ಚರ್ ವರ್ಕ್ ಮಾಡಿದ್ದೆ ಮ್ಯೂಸಿಕ್ ಡೈರೆಕ್ಟರ್ ಶ್ರೀಧರ್ ಸಂಭ್ರಮ ಅವರಿಗೆ ಅದಾದಮೇಲೆ ಇದು ನಿಜವಾಗ್ಲೂ ವಿಷ್ಣುವರ್ಧನ್ ಸರ್ ಮೂವಿ ಅವರೇ ಅವ್ರ ಪಿಕ್ಚರ್ಗೆ ವರ್ಕ್ ಮಾಡೋ ಥರ ಒಂದು ಫೀಲಿಂಗ್ ಇತ್ತು ಚೆನ್ನಾಗಿತ್ತು ಈ ಪಿಕ್ಚರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಬೇಕಂತ ನನ್ನ ಟೈಪ್ ಎರಡು ಸಾಂಗ್ ಮಾಡಿದ್ವಿ ನಾರ್ಮಲ್ ತರ ಇದೆ ಸ್ವಲ್ಪ ಡಿಫ್ರೆಂಟ್ ಇಲ್ಲ ಇಲ್ಲ ಡಿಫ್ರೆಂಟ್ ಆಗಿದೆ ಗಜಲ್ ಟೈಪ್ ಸಿಚುಯೇಷನ್ ಓರಿಯೆಂಟೆಡ್ ಸಾಂಗ್ ಆಮೇಲೆ ರೀ ರೆಕಾರ್ಡಿಂಗು ತುಂಬ ಸಸ್ಪೆನ್ಸ್ ಕಮ್ ಸೆಂಟಿಮೆಂಟ್ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ ಇದು ಪ್ರದೀಪ್ ಶಾಸ್ತ್ರಿ ಹದಿನೆಂಟು ವರ್ಷಗಳಿಂದ ವಿಚಾರಣೆ ಮಾಡ್ತಿದ್ದರು ಹುಡುಗರೆಲ್ಲ ಆಮೇಲೆ ಸರಿ ಕೊಟ್ಟು ಹೇಳಿದೆ ಈ ಪಾತ್ರ ಮಾಡುವಂತ ಯಾವ ಪಾತ್ರ ಹುಡುಗಲ್ ಶೀರ್ಷಿಕೆ ಅಂತ ಅದನ್ನ ಹಾಕ್ದೆ ಇದ್ರಲ್ಲಿ ಯಾವ್ದು ಅಂದ ಇದ್ರೆ ಚಾಮಯ್ಯ ಮಾಡುವಂತಂದ್ರೆ ಸರ್ ನನಗೆ ಇಲ್ಲೇ ನಡಕೆ ಶುರುವಾಗಿತ್ತು ಅಂದ ಚಾಮಿ ಹೆಸ್ರಿಗೆ ನಡಕ ಶುರು ಅಂತ ಪಾತ್ರ ಮಾಡಿದ್ಮೇಲೆ ಮೇಲೆ ಮಿಕ್ಕಿದ್ದಲ್ಲಿ ನಡಕ ಶುರು ಆಗುತ್ತೆ ಬಾಪ ಅಂದ್ಬಿಟ್ಟು ಎಲ್ಲರಿಗೂ ಧನ್ಯವಾದಗಳು ಇಲ್ಲಿ ಬಂದಿರೋಕ್ಕೆ ಸೊ ಮೊದಲನೇದಾಗಿ ನಾನು ಗುರುಗಳಾದ ಪಲ್ಲಕ್ಕಿ ಸರ್ಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆ ಅಂದರೆ ಅಂಥ ಒಂದು ವೆಯ್ಟೇಜ್ ಇರೋ ಪಾತ್ರ ಚಾಮಯ್ಯ ಅನ್ನೋ ಪಾತ್ರಕ್ಕೆ ನನ್ನ ಆಯ್ಕೆ ಮಾಡಿರೋದಕ್ಕೆ ಆಮೇಲೆ ನನ್ನೆಲ್ಲ ಚಿತ್ರದ ಕಲಾವಿದರಿಗೆ ಆಲ್ ದಿ ಬೆಸ್ಟ್ ಹೇಳ್ತಾ ಈಗ ಆಲ್ರೆಡಿ ಚಿತ್ರದ ಬಗ್ಗೆ ಹೇಳ್ತಾ ಇದ್ದರು ಸೊ ಅದನ್ನು ಚಿಕ್ಕದಾಗಿ ಮುಂದುವರೆದ ಭಾಗ ಅಂತ ಅನ್ನೋ ಥರ ಈಗೆಲ್ಲ ನೋಡ್ತಿರೋ ಹಾಗೆ ಝೆನ್ ಝಿ ಜನ್ರೇಷನ್ ಅಂತ ಆಲ್ರೆಡಿ ಟಾಕಿಂಗಲ್ಲಿದೆ ಜೆನ್ ಜಿ ಜನ್ರೇಷನ್ ಅಂತ ಸೊ ಅದನ್ನು ಡೈರೆಕ್ಟರ್ ಸಾರು ದುರ್ಗದಲ್ಲಿರೋ ಜನ್ರೇಷನ್ ಈಗಿನ ಜನ್ರೇಷನ್ನು ಯಾವ ಥರ ಇದ್ದಾರೆ ಆಮೇಲೆ ಟೈಟಲಲ್ಲಿ ಇರೋ ಹಾಗೆ ಚಾಮಯ್ಯ ರಾಮಾಚಾರಿ ಅನ್ನೋದು ಬರೀ ಟೈಟ್ಲ್ ಅಲ್ಲ ಅದೊಂದು ಎಮೋಷನ್ನು ಆಮೇಲೆ ಕಲ್ಚರು ಆ ಎರಡು ಕಲ್ಚರು ಆಮೇಲೆ ಎಮೋಷನ್ ಫ್ರಿಕ್ಷನ್ಸನ್ನ ಡೈರೆಕ್ಟರ್ ಸರ್ ಚೆನ್ನಾಗೆ ಏನೋ ಸ್ಕ್ರೀನ್ ಪ್ಲೇನಲ್ಲಿ ತಂದಿದ್ದಾರೆ ಕಥೆನೂ ಅಷ್ಟೇ ತುಂಬ ಜನ ಕೇಳ್ತಾ ಇರ್ತಾರೆ ಯಾಕೆ ಸಿನಿಮಾ ನೋಡಬೇಕು ಯಾಕೆ ಸಿನ್ಮಾ ನೋಡಬೇಕು ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಡಿಮ್ಯಾಂಡ್ ಮಾಡ್ತಾರಲ್ಲ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಿರೋದ್ರಿಂದ ಸಿನ್ಮಾ ನೋಡಿ ಅಂತ ಹೇಳ್ತಾರೆ ಯಾಕಂದ್ರೆ ನಮ್ಮ ಡೈರೆಕ್ಟರ್ ಸಾರಿಗೆ ಒಂದು ಸಿನಿಮಾ ಕತೆ ಬರೆದು ಒಂದು ದಿನಕ್ಕೆ ಬರೆದು ಮಾಡೋಷ್ಟು ಅವರಿಗೆ ಏನೋ ಕೆಪಾಸಿಟಿ ಇದೆ ಒಂದು ಸೀನನ್ನು ಒಂದು ಹಾಫ್ ಆನ್ ಅವರಲ್ಲಿ ಫುಲ್ ವಿತ್ ಡೈಲಾಗ್ ಬರೆದು ಏನೋ ಸ್ಕ್ರೀನ್ ಮುಂದೆ ತರೋಷ್ಟು ನಾಲೆಡ್ಜು ಅಷ್ಟು ಅನುಭವ ಇರೋದ್ರಿಂದ ಈ ಥರ ಸಬ್ಜೆಕ್ಟ್ ಯಾಕೆ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಒಂದು ಹ್ಯೂಮನ್ ವ್ಯಾಲ್ಯೂಸಲ್ಲಿರೋ ಒಂದು ಇದು ಸೊ ಈ ಕಥೆಲ್ಲೂ ಅಷ್ಟೇ ಎಲ್ಲಾ ಪಾತ್ರಗಳು ಅದಕ್ಕೆ ಹೇಳ್ತಾರೆ ಈ ಚಾಮಯ್ಯ ಸನ್ನ ರಾಮಾಚಾರಿಯಲ್ಲಿ ಯಾರು ಹೀರೋ ಇಲ್ಲ ಬರೀ ಕತೆ ಕತೆನೆ ಹೀರೋ ಸ್ಕ್ರೀನ್ ಪ್ಲೇನೆ ಹೀರೋಯಿನ್ ಅಂತ ಹೇಳ್ಬೋದು ಸೊ ಆ ರೀತಿಯಾದ ಒಂದು ಈ ಸಲ್ಲ ಅಂತ ಆಮೇಲೆ ಮಾಡ್ತಾ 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 ಫುಲ್ ಹಾರ್ಟ್ ಅಟ್ಯಾಕ್ ಆಗೋಯ್ತು ಹೋಗ್ತಾ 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 ನಮ್ಮ ಗೆಳೆಯರೆಲ್ಲ ಇದಾರೆ ಅವರಿಗೆಲ್ಲ ಗೊತ್ತು ಯಾವ ತರ ಸೀನ್ಗಳಿದೆ ಅಂದ್ರೆ ನಿಜವಾಗ್ಲು ನಡ್ಕೊ ಬರೋಂಥ ಡೈಲಾಗ್ಸು ನಡ್ಕೊ ಬರೋಂಥ ಸೀನ್ಗಳು ಚೈತ್ರ ಅವ್ರಿಗೆ ಗೊತ್ತಲ್ಲ ಆ ಅಂತ ಡೈಲಾಗ್ ನಮಗೆ ಮಾಡೋಕೆ ಆಗಿಲ್ಲ ಆ್ಯಕ್ಚುಲಿ ಒಂದು ಸೀನಲ್ಲೆಲ್ಲ ನಾವಿಬ್ರು ಶೇಕ್ ಆಗ್ಬಿಟ್ಟಿದ್ವಿ ಅಷ್ಟು ಅಂತ ಡೈಲಾಗ್ ನಾವು ಯಾವತ್ತು ಹೇಳದೇ ಇರೋ ಡೈಲಾಗ್ಗಳು ಮಾಡದೇ ಇರೋ ಏನೋ ಇದು ಸೊ ಅಷ್ಟು ಅಷ್ಟೊಂದು ವೆಯ್ಟೇಜ್ ಆಗಿರೋ ಜೆನ್ ಜಿ ಜನ್ರೇಷನ್ ಆಮೇಲೆ ಓಲ್ಡ್ ಆವಾಗ ನಾವು ನಾ ನಾಗರ ಹೌ ಇರೋ ನಾಗರ ಹೌ ಟೈಮಲ್ಲಿರೋ ಆ ಜನ್ರೇಷನ್ ದುರ್ಗದ ಯಂಗ್ ರೆಬಲ್ ಕ್ಯಾರೆಕ್ಟರ್ ಇರೋಂಥ ಒಂದು ರಾಮಾಚಾರಿಗೂ ಈಗಿರೋ ಜ ರೆಬಲ್ ಆಗಿರೋ ಹುಡುಗರು ಆಗಿನ ಆಗಿನ ರಾಮಾಚಾರ್ಯ ಯಾವ ತರ ಹ್ಯೂಮನ್ ವ್ಯಾಲ್ಯೂಸ್ ಇತ್ತು ಈಗಿನ ಜನರೇಷನ್ ಅಲ್ಲಿ ಯಾವ ತರ ಹ್ಯೂಮನ್ ವ್ಯಾಲ್ಯೂಸ್ ಇದೆ ಯಾವ ತರ ಜನರನ್ನ ಅರ್ಥ ಮಾಡ್ಕೊಳ್ತಿದ್ದಾರೆ ಯಾವತರ ಇಂಟ್ರಾಕ್ಟ್ ಮಾಡ್ತಿದ್ದಾರೆ ಯಾವ್ತರ ಬಿಹೇವ್ ಮಾಡ್ತಿದ್ದಾರೆ ಆ ಬಿಹೇವ್ ಇಂದ ನಮ್ಮ ಹಿಂದಿನ ಜನರೇಷನ್ ಯಾವತರ ಹ್ಯಾಂಡ್ಲ್ ಮಾಡಕ್ ಆಗ್ತಿಲ್ಲ ಅವ್ರಿಗೆ ಅಥವಾ ಅವರು ಯಾವ ತರ ಹ್ಯಾಂಡ್ಲ್ ಮಾಡಬೇಕು ಮಾಡಕ್ ಆಗಲ್ಲ ಅನ್ನೋದೇ ಇದೊಂದು ಜುರು ಬಂದಿ ಏನಿದೆ ಅದೇ ಇದು ಚಾಮಯ್ಯ ರಾಮಾಚಾರಿ ಅನ್ನೋ ಒಂದು ಸಬ್ಜೆಕ್ಟ್ ಅಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಸೊ ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ ಎಲ್ಲರಿಗೂ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ಮನಸ್ಮಿತ ಅಂತ ಮಾಡಿದ್ದೆ ಆಮೇಲೆ ಯುಗ ಪುರುಷ ಗೌರಿಪುತ್ರ ಈ ಥರದಲ್ಲೆಲ್ಲ ಮನಸ್ಮಿತದಲ್ಲಿ ಸೆಕೆಂಡ್ ಲೀಡ್ ಲೀಡಾಗಿ ಮಾಡಿದ್ದೆ ಇದು ಪಾತ್ರ ಚಾಮಯ್ಯ ಪಾತ್ರ ಮಾಡ್ತಿದ್ದೇನೆ ಲೀಡಾಗಿ ನನ್ನ ಪಾತ್ರ ಇದು ಒಂದು ಟ್ವೆಂಟಿ ಡೇಸ್ ಟ್ವೆಂಟಿ ಡೇಸ್ ನಂದು ಪಾತ್ರ ಇತ್ತು ದುರ್ಗದಲ್ಲೇ ಆಗಿರೋದ್ರಿಂದ ನಾನು ಅವನು ಚಿತ್ರದುರ್ಗ ಚಲ್ಕೆರವನು ಅಲ್ಲೇ ಬಂದು ಶೂಟ್ ಮಾಡ್ತಿದ್ದೆ ಆಮೇಲೆ ಬೆಂಗಳೂರಲ್ಲಿ ಒಂದು ಶೆಡ್ಯೂಲ್ ಇತ್ತು ಒಂದು ಫಿಫ್ಟೀನ್ ಡೇಸ್ ಇಲ್ಲಿ ಇಲ್ಲಿ ಬಂದ್ ಮಾಡ್ತಾ ಇದ್ದೆ ಥ್ಯಾಂಕ್ ಯು ನಮಸ್ಕಾರ ನಂಗೆ ಪಾತ್ರ ಕೊಟ್ಟಿದ್ದಕ್ಕೆ ಫಸ್ಟ್ ಗುರುಗಳಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ನಿಜವಾಗ್ಲೂ ನಂಗೆ ತುಂಬಾ ಭಯಾನೇ ಆಗೋಯ್ತು ಆ್ಯಕ್ಚುಲಿ ಸರ್ ಜೊತೆ ಆ್ಯಕ್ಟ್ ಮಾಡ್ತಿದ್ದೀನಿ ಅಂತ ವಿಷ್ಣುವರ್ಧನ್ ಸರ್ ಜೊತೆ ಮಾಡ್ತಿದ್ದೀನಲ್ಲ ಅಂತ ಫುಲ್ ಖುಷಿ ಪಟ್ಟೆ ನಿಜವಾಗ್ಲೂ ನಂಗೆ ನಂಗೆ ಆ್ಯಕ್ಚುಲಿ ಮಾತಾಡೋಕ್ಕಾಗ್ತಿಲ್ಲ ಸರ್ಗೆ ಥ್ಯಾಂಕ್ಸ್ ಹೇಳ್ತೀನಿ ಹಾಗೆ ಟೀಮ್ ವರ್ಕ್ ಯಾರ್ಯಾರು ಮಾಡಿದ್ದೀರಾ ಅವ್ರಿಗೂ ಎಲ್ಲ ತುಂಬಾ ಧನ್ಯವಾದಗಳು ಎಲ್ರಿಗೂ ಬಂದಂತ ಎಲ್ರಿಗೂ ಧನ್ಯವಾದ ನೀನ್ ಚೆನ್ನಾಗಿ ಮಾತಾಡಕಾಗ್ತಿಲ್ಲ ಸಾರಿ ನನ್ಸ್ ಆಗ್ತೀನಿ ಏನಿಲ್ಲ ಈ ಸಿನಿಮಾದಲ್ಲಿ